ಮದ್ದೂರಿನಲ್ಲಿ ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ ಹಿಂದೂ ಕಾರ್ಯಕರ್ತರು. ಘಟನೆ ಸಂಬಂಧ ಈಗಾಗಲೇ ಆರೋಪಿಗಳನ್ನ ಬಂಧಿಸಲಾಗಿದೆ. ಹಿಂದೂ ಕಾರ್ಯಕರ್ತರು ಪ್ರತಿಭಟನೆಯನ್ನ ಕೈಬಿಟ್ಟಿದ್ದಾರೆ. ಘಟನೆ ಸಂಬಂಧ ಈಗಾಗಲೇ ಆರೋಪಿಗಳನ್ನ ಬಂಧಿಸಲಾಗಿದೆ. ತನಿಖೆ ಮುಂದುವರೆದಿದ್ದು ತಪ್ಪಿತಸ್ಥರ ವಿರುದ್ಧ ಕ್ರಮ ಆಗುತ್ತೆ. ಮೆರವಣಿಗೆಯ ವೇಳೆ ಕಲ್ಲು ತೂರಿದವರನ್ನ ಪತ್ತೆ ಮಾಡಿದ್ದೇವೆ. ಪ್ರಕರಣವನ್ನ ಗಂಭೀರವಾಗಿ ನಾವು ತೆಗೆದುಕೊಂಡಿದ್ದೀವಿ. ಈಗಾಗಲೇ 2 ಪ್ರಕರಣಗಳನ್ನ ದಾಖಲು ಮಾಡಿಕೊಂಡಿದ್ದೇವೆ. ಆರೋಪಿಗಳ ವಿರುದ್ಧ ಕಠಿಣವಾಗಿರುವಂತಹ ಸೆಕ್ಷನ್ಸ್ಗಳನ್ನ ಹಾಕಿದ್ದೇವೆ. ಇಷ್ಟೇ ಅಲ್ಲ, ಕುಮ್ಮಕ್ಕು ಕೊಟ್ಟವರನ್ನ ಕೂಡ ನಾವು ಅರೆಸ್ಟ್ ಮಾಡ್ತೀವಿ. ಹೀಗಂತ ಪ್ರತಿಭಟನಾ ಸ್ಥಳದಲ್ಲಿ mandya ದ ಎಸ್ಪಿ ಕೊಟ್ಟಿರುವಂತಹ ಹೇಳಿಕೆ. ಮಲ್ಲಿಕಾರ್ಜುನ ಬಾಲದಂಡಿ mandya ದ ಎಸ್ಪಿ ಸದ್ಯ ಪ್ರತಿಭಟನಾ ಸ್ಥಳದಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ.
ಸಿಸಿಟಿವಿ ಮೂಲಕ, ವಿಡಿಯೋಗಳ ಮೂಲಕ ಅವರನ್ನ ಪತ್ತೆ ಮಾಡಿದ್ದೇವೆ, ಅವರನ್ನು ಅರೆಸ್ಟ್ ಸಹಿತ ಮಾಡಿದ್ದೇವೆ. ಇನ್ನು ನಾಲ್ಕೈದು ಯುವಕರನ್ನ ಸಹಿತ ನಾವು ಕಸ್ಟಡಿ ತೆಗೆದುಕೊಂಡು ಹೆಚ್ಚಿನ ವಿಚಾರಣೆಯನ್ನ ಮಾಡ್ತಾ ಇದ್ದೀವಿ. ಈ ಒಂದು ಪ್ರಕರಣವನ್ನು ನಾವು ಸಹಿತ ಗಂಭೀರವಾಗಿ ತೆಗೆದುಕೊಂಡಿದ್ದೇವೆ. ಈಗಾಗಲೇ 2 ಪ್ರಕರಣ ದಾಖಲು ಮಾಡಿದ್ದೇವೆ. ಇನ್ನೂ ಯಾವುದಾದ್ರು ಪ್ರಕರಣ ದಾಖಲು ಮಾಡುತ್ತಿದ್ರೆ ಅದನ್ನು ಮಾಡ್ತೇವೆ. ಏನು ಈ ಒಂದು ಪ್ರಕರಣದಲ್ಲಿ ನಾವು ಕಠಿಣವಾದ ಒಂದು ಸೆಕ್ಷನ್ಗಳನ್ನು ಸಹಿತ ಅಳವಡಿಸಿದ್ದೇವೆ. ಯಾವುದೇ ಕಾರಣಕ್ಕೂ ಬೇಲಾಗದ ರೀತಿಯಲ್ಲಿ ಅವರಿಗೆ ಸಂಬಂಧಪಟ್ಟ ಸೆಕ್ಷನ್ಗಳನ್ನು ಅಳವಡಿಸಿ ಅವರನ್ನ ನ್ಯಾಯಾಂಗ ಬಂಧನಕ್ಕೆ ನಾವು ಒಪ್ಪಿಸುವ ಕೆಲಸ ಮಾಡ್ತೇವೆ. ಇನ್ನು ಯಾರ್ಯಾರಿದ್ದಾರೆ ಈ ಒಂದು ಪ್ರಕರಣದಲ್ಲಿ, ಇನ್ನು ಯಾರ್ಯಾರಿದ್ದಾರೆ, ಯಾರಾದ್ರೂ ಇದಕ್ಕೆ ಕುಮ್ಮಕ್ಕು ಕೊಟ್ಟಿದ್ರೆ, ಹಿಂದಿನಿಂದ ಅವ್ರಿಗೆ ಯಾರು ಸಪೋರ್ಟ್ ಮಾಡಿದ್ರೆ ಅಂತವರನ್ನು ಸಹಿತ ನಾವು ಪತ್ತೆ ಮಾಡಿ ಅವರ ಮೇಲೆ ಸಹಿತ ಸೂಕ್ತ ಕಠಿಣ ಕ್ರಮವನ್ನ ಕೈಗೊಳ್ತೇವೆ. ಸಿಸಿಟಿವಿ ಸಹಕಾರ ಮಾಡಿದ್ದೇವೆ. ಅದೇ ರೀತಿ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ನಮ್ಮ ಜೊತೆ ಸಹಕಾರ ಮಾಡಿ, ನಾವು ನಮ್ಮ ಇಲಾಖೆ ನಿಮ್ ಜೊತೆ ಸದಾ ಕಾಲ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಹಕಾರ ಮಾಡಿದ್ದೇನೆ. ಅದೇ ರೀತಿ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ನಮ್ಮ ಜೊತೆ ಸಹಕಾರ ಮಾಡಿ, ನಾವು ನಮ್ಮ ಇಲಾಖೆ ನಿಮ್ ಜೊತೆ ಸದಾ ಕಾಲ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಹಕಾರ ಮಾಡಿದ್ದೇನೆ. ಅದೇ ಶಾಂತ ರೀತಿಯಿಂದ ವರ್ತನೆ ಮಾಡಬೇಕು. ನಮ್ಮ ಜೊತೆ ಸಹಕಾರ ಮಾಡಿ, ನಾವು ನಮ್ಮ ಇಲಾಖೆ ನಿಮ್ ಜೊತೆ ಸದಾ ಕಾಲ ಇರ್ತದೆ ಅಂತ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ. ಸಹಕಾರ ಮಾಡಿದ್ದೇನೆ. ಅದೇ ರೀತಿ.